Hi friends, welcome to my vlog. ನಮ್ಮ ಏರಿಯಾದಲ್ಲಿ ರೇಣುಕಾಯಲ್ಲಮ್ಮ ದೇವಸ್ಥಾನದ ಉದ್ಘಾಟನೆ, ಅಂದರೆ ದೇವ್ರದ್ದು ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನೋಡಿ, ನಮ್ಮ ಏರಿಯಾ ಎಲ್ಲ ಫುಲ್ ಜಿಂಚಾಕ್ ಥರ ಕಾಣ್ತಾ ಇದೆ ಫುಲ್. ನೋಡಿ, ನಮ್ಮ ಯಜಮಾನ್ರು ನಗಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ನಕ್ಕಿದ್ದು ಅಷ್ಟೇ. ನೋಡಿ, ಹೇಗೆ ಕಾಣಿಸ್ತಾ ಇದೆ ನಮ್ಮ ಏರಿಯಾಲೇ. ಸೀರಿಯಲ್ ಸೆಟ್ ಎಲ್ಲ ಬಿಟ್ಟು ಇವಾಗ ತಾನೇ ಅಣ್ಣಮ್ಮ ಬಂದಿದ್ದರು. ಅದಕ್ಕೋಸ್ಕರ ಸೀರಿಯಲ್ ಸೆಟ್ ಎಲ್ಲ ಹಾಕಿ ಫುಲ್ ಚೆನ್ನಾಗಿತ್ತು ನಮ್ಮ ಏರಿಯಾ. ಮತ್ತು ರೇಣುಕಾಯಲ್ಲಮ್ಮ ದೇವಸ್ಥಾನ ಓಪನಿಂಗ್ ಆಗ್ತಾಯಿದೆ, ಅಂದರೆ ಉದ್ಘಾಟನೆ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಮತ್ತೆ ಸೀರಿಯಲ್ ಸೆಟ್ ಎಲ್ಲ ಬಿಟ್ಟು ರೆಡಿ ಮಾಡಿದ್ದಾರೆ. ಅಂದರೆ ಹಳೆ ದೇವಸ್ಥಾನ ಇತ್ತಂತೆ, ನಾವು ನೋಡಿರಲಿಲ್ಲ. ಇವಾಗ ಹೊಸ್ದಾಗಿ ಮತ್ತೆ ದೇವಸ್ಥಾನ ಎಲ್ಲ ಮಾಡಿ ದೇವ್ರದ್ದು ಉದ್ಘಾಟನೆ, ಅಂದರೆ ದೇವ್ರದ್ದು ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಸೀರಿಯಲ್ ಸೆಟ್ ಎಲ್ಲ ಬಿಟ್ಟು ಫುಲ್ ಎಲ್ಲ ರೆಡಿ ಮಾಡಿದರು. ನಮಗೆ ಗೊತ್ತೇ ಇರಲಿಲ್ಲ, ಹೇಳಿರಲಿಲ್ಲ. ಅಂದರೆ ಏರಿಯಾಗೆ ಟಮಟೆ ಎಲ್ಲ ಬಾರಿಸ್ಕೊಂಡು ಹೇಳ್ತಾರಲ್ಲ, ಆ ಥರ ಎಲ್ಲ ಏನೂ ಹೇಳಿರಲಿಲ್ಲ. ಅದಕ್ಕೋಸ್ಕರ ಗೊತ್ತಿರಲಿಲ್ಲ. ಆಮೇಲೆ ಸಂಜೆ ಅಷ್ಟ್ರಲ್ಲಿ ಗೊತ್ತಾಯಿತು. ಅದು ಸೀರಿಯಲ್ ಸೆಟ್ ಎಲ್ಲ ಆನಾಗಿದ್ದಕ್ಕೆ ಏನಕ್ಕೆ ಅಂತ ಗೊತ್ತಿಲ್ಲ ಅಂತ ಕೇಳಿದ್ದಕ್ಕೆ ಹೇಳಿದ್ರು. ನೋಡಿ, ನಮ್ಮ ಏರಿಯಾದಲ್ಲಿ ಕಬ್ಬಾಳಮ್ಮ ದೇವಸ್ಥಾನ ಇದು. ಹಾಗೆಯೇ ನಾವು ಸರಿ ಆಯಿತು ಬಿಡು, ಇವಾಗ ಸಂಜೆ ಹೋಗೋಣ, ಪೂಜೆ ಮಾಡಿಸ್ಕೊಂಡು ಬರೋಣ, ಸಂಜೆನೇ ಅಂದರೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಸರಿ ಸಂಜೆ ಹೋಗಿ ಬರೋಣ ಅಂತ ನಾವು ಅಂದ್ಕೊಂಡ್ವಿ. ಮತ್ತು ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಮಾಡಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೋಗಿ ಬರೋಣ ಅಂದ್ಕೊಂಡು ಹೊರಟ್ವಿ. ಆವಾಗ ನಮ್ಮ ಯಜಮಾನ್ರು ಆಮೇಲಿಂದ ಹೋಗೋಣ ಸಂಜೆ ಅಂತಂದರು. ಸರಿ ಆಯಿತು ಬಿಡಿ ಅಂದ್ಬಿಟ್ಟು ಸಂಜೆ ಹೋಗೋಣ ಅಂದ್ಕೊಂಡು ಒಂದು 8 ಗಂಟೆ ಹಂಗೆ ಹೋದ್ವಿ. ನಾನು ಮತ್ತು ನಮ್ಮ ಪಕ್ಕದ ಮನೆ ಎಲ್ಲ ಹೋದ್ವಿ. ಆವಾಗ ಗೊತ್ತಾಯಿತು, ಆವಾಗ ಪ್ರತಿಷ್ಠಾಪನೆ ಮಾಡ್ತಾರಂತ. ಆವಾಗ ಎಲ್ಲ ಗೊತ್ತಾಯಿತು ಅಂದ್ಬಿಟ್ಟು ಆಯಿತು ಹೋಗಿ ಬರೋಣ ಅಂದ್ಕೊಂಡು ಸ್ವಲ್ಪ ಬೇಗ ಬಂದಿದ್ದು. ನಾವು ಹೋದಾಗ ಇನ್ನೂ ಏನೇನೋ ಪೂಜೆ ಎಲ್ಲ ಮಾಡ್ತಾಯಿದ್ರು. ನೋಡಿ, ದೇವ್ರನ್ನೆಲ್ಲ ಚೆನ್ನಾಗಿ ರೆಡಿ ಮಾಡಿದರು. ಗರ್ಭಗುಡಿಗೆ ದೇವ್ರನ್ನ ಕೂರಿಸಿರ್ಲಿಲ್ಲ ಅಲ್ಲ, ಬೆಳಗ್ಗೆ ಕೂರಿಸೋದಲ್ವ, ಅದಕ್ಕೇ ಇನ್ನೂ ಏನೇನೋ ಪೂಜೆಗಳಿದ್ವು, ಅದೆಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಅಲ್ಲೇ ಹೋಗಿ ಕೈಯೆಲ್ಲ ಮುಕ್ಕೊಂಡು ಬಂದ್ವಿ. ಆಮೇಲೆ ದೇವರೆಲ್ಲಿ ಅಂತ ಕೇಳಿದ್ವಿ. ಆವಾಗ ಹೇಳಿದ್ರು, ನೋಡಿ ಅಲ್ಲಿ ಅಕ್ಕಿ ಕಾಣ್ತಾ ಇದೆ ಅಲ್ವಾ, ಅಕ್ಕಿಲಿ ಮುಚ್ಚಿ ಇಟ್ಟಿದ್ದರು. ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರಲ್ಲ ಎಲ್ಲಮ್ಮನ್ನ, ಅದನ್ನು ಅಕ್ಕಿಲಿ ಮುಚ್ಚಿ ಇಟ್ಟಿದ್ದರು. ನಮಗೆ ತೋರಿಸಿದ್ರು ನಮ್ಮ ಪಕ್ಕದ ಮನೆ ಆಂಟಿ, ಅಲ್ಲಿದೆ ದೇವರು ಅಂತ. ಅಲ್ಲಿ ನೋಡಿಕೊಂಡು ಮತ್ತು ಅಲ್ಲಿ ಇನ್ನೂ ಏನೇನೋ ಪೂಜೆಗಳು ಶಾಸ್ತ್ರಗಳು ಏನೇನೋ ಮಾಡ್ತಾಯಿದ್ರು. ಅದನ್ನೆಲ್ಲ ಕೂತ್ಕೊಂಡು ಒಂದು 10 ನಿಮಿಷ ಅಲ್ಲೇ ನೋಡಿಬಿಟ್ಟು ಅರ್ಚನೆ ಎಲ್ಲ ಮಾಡ್ತಾಯಿದ್ರು. ನಾವು ಕೂಡ ಕೈ ಮುಕ್ಕೊಂಡು ಅರ್ಚನೆ ಎಲ್ಲ ಮುಗಿಸ್ಕೊಂಡು ಒಂದು 10 ನಿಮಿಷ ಅಲ್ಲೇ ಕೂತಿದ್ವಿ. ಆಮೇಲಿಂದ ಬರೋಣ ಬನ್ನಿ ಆಂಟಿ, ಇನ್ನೂ ಕತೆ ಎಲ್ಲ ಓದಿಸ್ತಾಯಿದ್ರು. ಅದಕ್ಕೇ ಆಮೇಲಿಂದ ಬರೋಣ ಹೋಗಿ ಅಂತ ಅಂದ್ಬಿಟ್ಟು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಂದರೆ ದೇವಸ್ಥಾನಕ್ಕೆ ಬಂದಮೇಲೆ ಬಂದ ತಕ್ಷಣ ಹೋಗಬಾರ್ದು, ಒಂದು 10 ನಿಮಿಷ ಕೂತಿದ್ದು ಹೋಗೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಒಂದು 10 ನಿಮಿಷ ಅಲ್ಲೇ ಕೂತ್ಕೊಂಡ್ವಿ. ನೋಡಿ, ಇನ್ನು ಹೋಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ರಂಗೋಲಿ ಎಲ್ಲ ಬಿಟ್ಟು ಏನೇನೋ ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ರು. ನಾವು ಅಲ್ಲೇ ಕೂತ್ಕೊಂಡು ನೋಡ್ತಾಯಿದ್ವಿ. ಮಳೆ ಬರೋ ಥರ ಆಯಿತು, ಬನ್ನಿ ಆಂಟಿ ಹೋಗೋಣ ಅಂತಂದೆ. ಹೋಗೋಣ ಹೋಗೋಣ ಅಂದ್ಕೊಂಡೆ ಒಂದು ಅರ್ಧ ಗಂಟೆ, ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಅಲ್ಲೇ ಕೂತಿದ್ವಿ. ನೋಡಿ, ಅವರು ಕತೆ ಓದೋದಕ್ಕೆ ಅಂತ ಬಂದಿದ್ದರು. ಅವರು ಕೂಡ ಅಲ್ಲೇ ಇದ್ದರು. ಇನ್ನೂ ಕೂಡ ಏನೇನೇನೋ ಡೆಕೋರೇಷನ್ಗೆಲ್ಲ ಹೂವು ಮತ್ತು ದೇವರುಗಳು ಏನೇನೇನೋ ತರ್ತಾಯಿದ್ರು, ಇನ್ನೇನೇನೇನೋ ಮಾಡ್ತಾಯಿದ್ರು. ನೋಡಿ, ರಂಗೋಲಿ ಎಲ್ಲ ಬಿಡ್ತಾಯಿದ್ರು, ಹೋಮಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನೈಟು ಹೋಮ ಇತ್ತಂತೆ, ನೈಟು ಬೆಳಗಿನ ಜಾವನೋ ಗೊತ್ತಿಲ್ಲ, ಅಂದರೆ ಬೆಳಿಗ್ಗೆನೇ ದೇವ್ರ ಪ್ರತಿಷ್ಠಾಪನೆ ಮಾಡೋದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಮನೆಗೆ ಹೋದ್ವಿ. ಬೆಳಿಗ್ಗೆ ಎಲ್ಲ ಪೂಜೆ ಎಲ್ಲ ಮಾಡಿ, ಸ್ನಾನ ಎಲ್ಲ ಮಾಡಿ ಮತ್ತೆ ದೇವಸ್ಥಾನಕ್ಕೆ ಅಂತ ಬಂದ್ವಿ. ನೋಡಿ, ದೇವ್ರನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಬೆಳಗ್ಗೆ ಹೊತ್ತು ಹೋಗೋದಕ್ಕೂ ಅಂದರೆ ಮಹಾಮಂಗಳಾರತಿ ಟೈಮ್ಗೆ ಹೋಗಿದ್ದು ನಾವು. ನೋಡಿ, ಅವಾಗೆಲ್ಲ ಅಂದರೆ ಮಂಗಳಾರತಿ ಎಲ್ಲ ಮುಗ್ದಿದ್ದಲ್ಲ, ಜನಗಳೆಲ್ಲ ಖಾಲಿ ಆಗಿಬಿಟ್ಟಿದ್ರು, ಎಲ್ಲ ಈಚೆಗಡೆ ಇದ್ದರು. ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ನೋಡಿ, ಇವಾಗ ಬೆಳಗ್ಗೆ ಹೇಗೆ ಕಾಣಿಸ್ತಾ ಇದೆ ದೇವಸ್ಥಾನ ಅಂತ. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಹಾಗೆ ನೀಟಾಗೂ ಕೂಡ ಇಟ್ಟಿದ್ದರು, ಗಲೀಜೇನು ಮಾಡಿರಲಿಲ್ಲ. ಅಂದರೆ ಅಲ್ಲಿ ಅಲ್ಲಿ ಹೂ ಬಿಸಾಕೋದು, ಅದು ಮಾಡೋದು, ಇದು ಮಾಡೋದೆಲ್ಲ ಮಾಡ್ತಾರಲ್ವ, ಅದೆಲ್ಲ ಮಾಡಿರಲಿಲ್ಲ. ನೋಡಿ, ನೈಟು ಅಂದರೆ ಬೆಳಗಿನ ಜಾವ ಅಷ್ಟೊತ್ತಿಗೆ ಹೋಮ ಕೂಡ ಆಗಿತ್ತಂತೆ. ಅದೆಲ್ಲ ಹೋಗ್ಕೊಂಡು ಧೂಳ್ತೆಲ್ಲ ಇಟ್ಕೊಂಡು ನೋಡಿ, ದೇವಸ್ಥಾನ ಎಲ್ಲ ಹೂವು ಅಲಂಕಾರದಲ್ಲಿ ತುಂಬಿ ತುಳುಕ್ತಾಯಿತ್ತು. ದೇವ್ರನ್ನೂ ಕೂಡ ಹಾಗೆಯೇ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಪ್ರತಿಷ್ಠಾಪನೆ ಮಾಡಿದ್ದ ದೇವ್ರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು. ನೋಡಿ, ಎಲ್ಲರೂ ಫುಲ್ ಜಿಂಚಾಕಾಗಿ ರೆಡಿಯಾಗಿ ಹೋಗಿದ್ವು. ನಾವು ಮತ್ತೆ ಸಿಂಪಲಾಗಿ ಮನೇಲಿ ಹೇಗಿರ್ತೀವಿ ಆ ಥರ ರೆಡಿಯಾಗಿ ಸಿಂಪಲಾಗಿ ಹೋಗಿದ್ವಿ. ಅಂದರೆ ನಮ್ಮ ಏರಿಯಾದ ದೇವಸ್ಥಾನ ಅಲ್ವಾ ಅಂದ್ಬಿಟ್ಟು ಸಿಂಪಲಾಗಿ ಹೋಗಿದ್ವಿ. ನೋಡಿ, ದೇವ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನೊಂದು ಸತಿ ಫಸ್ಟ್ ಸತಿ ಹೋಗಿ ಮಂಗಳಾರತಿ ತೊಗೊಂಡೆಲ್ಲ ಬಂದಿದ್ದೆ. ಆದರೆ ಕಪ್ಪೇನೋ ಇಕ್ತಾಯಿದ್ರು ಅಂತ ನಮ್ಮ ರೋಡಲ್ಲಿ ಹೇಳಿದ್ರು, ಅದನ್ನು ನಾನು ಇಕ್ಸ್ಕೊಂಡು ಬಂದೇ ಇರಲಿಲ್ಲ. ಆಗ ನಮ್ಮ ಪಕ್ಕದ ಮನೆಯವರು ಮತ್ತೆ ಹೋಗೋಣ ಬಾ ಅಂತಂದ್ಬಿಟ್ಟು ಮತ್ತೆ ಕರ್ಕೊಂಡೋದ್ರು. ಆವಾಗ ಹೋಗ್ಬಿಟ್ಟು ಮತ್ತೆ ಕೈಯೆಲ್ಲ ಮುಕ್ಕೊಂಡು ಕಪ್ಪೆಲ್ಲ ಇಕ್ಸ್ಕೊಂಡು ದೇವ್ರ ಹತ್ರ ಹೂ ಇಸ್ಕೊಂಡು, ಅಂದರೆ ದೇವ್ರ ಪಾದದ ಹತ್ರ ಇದ್ದಿದ್ದು ಸ್ವಲ್ಪ ಕೊಡಿ ಅಣ್ಣ ಅಂತಂದ್ಬಿಟ್ಟು ಕೇಳ್ಬಿಟ್ಟು ಇಸ್ಕೊಂಡು, ಹಾಗೆ ಪ್ರಸಾದ ಕೂಡ ಕೊಟ್ಟರು. ಪ್ರಸಾದನ ಇಸ್ಕೊಂಡು ನಮ್ಮ ಮನೆಗೆ ಬಂದೆ. ಅಷ್ಟೊತ್ತು ನಮ್ಮ ಯಜಮಾನ್ರು ಬಂದರು. ಅವ್ರಿಗೂ ಕಪ್ಪೆಲ್ಲ ಇಕ್ಸ್ಬಿಟ್ಟು ಅವ್ರಿಗೂ ಕೂಡ ತಂದಿದ್ದ ಪ್ರಸಾದನ ಮನೆಗೆ ಬಂದು ಕೊಟ್ಟೆ. ಆಮೇಲೆ ಪ್ರಸಾದ ಎಲ್ಲ ತಿನ್ಕೊಂಡು ನಮ್ಮ ಯಜಮಾನ್ರು ಕೂಡ ಪ್ರಸಾದ ಎಲ್ಲ ಚೆನ್ನಾಗಿತ್ತು ಅಂದ್ಬಿಟ್ಟು ಕಪ್ಪೆಲ್ಲ ಇಕ್ಸ್ಕೊಂಡ್ರು. ಹಾಗೆ ಇಷ್ಟೇ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೂ ಕೂಡ ಎಲ್ಲಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my channel. Thank you all. ಹಾಗೆ ಎಲ್ಲಮ್ಮ ದೇವರು ಹೇಗಿದೆ ಅಂದರೆ ನಮ್ಮ ಏರಿಯಾದಲ್ಲಿ ಹೇಗೆ ಮಾಡಿದ್ದಾರೆ ದೇವಸ್ಥಾನ, ಹಾಗೆ ದೇವರು ಎಲ್ಲ ಚೆನ್ನಾಗಿ ಕಾಣ್ತಿದ್ಯಾ ಅಂತ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you all, love you all.